ಯಲ್ಲಾಪುರ ಪಟ್ಟಣದ ವೇದವ್ಯಾಸ ಸಭಾಭವನದಲ್ಲಿ ತಾಲೂಕಾ ಮಟ್ಟದ ಯೋಗ ಸಮ್ಮೇಳನ ಸಮಾರೋಪ, ಶಾಸಕ ಹೆಬ್ಬಾರ್ ಭಾಗಿ. ಪಟ್ಟಣದ ವೇದವ್ಯಾಸ ಸಭಾಭವನದಲ್ಲಿ ತಾಲೂಕಾ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಹಾಗೂ ಅಡಿಕೆ ವ್ಯಾಪಾರಸ್ಥರ ಸಂಘ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ಯೋಗ ಸಮ್ಮೇಳನ ಹಾಗೂ ಯೋಗ ಸ್ಪರ್ಧೆ ಸಮಾರೋಪ ಸಮಾರಂಭ ನಡೆಯಿತು. ಶಾಸಕ ಶಿವರಾಮ್ ಹೆಬ್ಬಾರ್ ಪಾಲ್ಗೊಂಡು ಯೋಗ ಸಮ್ಮೇಳನ ಹಾಗೂ ಯೋಗ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಶಿಬಿರಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ವಿತರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಯೋಗ ಸಮ್ಮೇಳನ ಕಾರ್ಯಕ್ರಮ ಉದ್ಘಾಟಿಸಿ ಅಂತಾರಾಷ್ಟ್ರೀಯ ಯೋಗಪಟು ಗಣಪತಿ ಹೆಗಡೆ ಸಿದ್ದಾಪುರ ಮಾತನಾಡಿ, ಯೋಗದಿಂದ ಆರೋಗ್ಯ, ಮಾನಸಿಕ ಹಾಗೂ ಶಾರೀರಿಕ ಎಲ್ಲ ಸಂಪತ್ತನ್ನು ಗಳಿಸಬಹುದು. ಆ ನೆಲೆಯಲ್ಲಿ ಯೋಗ ಸಮ್ಮೇಳನವನ್ನು ಹಮ್ಮಿಕೊಂಡಿರುವುದು ಒಂದು ಜಾಗೃತಿಯ ಕಾರ್ಯಕ್ರಮ ಇದಾಗಿದೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಮಾತನಾಡಿ, ನಮ್ಮ ಇಂದ್ರಿಯಗಳು ನಮಗರಿವಿಲ್ಲದೆ ನಿಯಂತ್ರಣ ತಪ್ಪಿ ಸಾಗುವ ಅಪಾಯವಿರುತ್ತದೆ. ಅದಕ್ಕೆ ಯೋಗವೊಂದೇ ಪರಿಹಾರ. ವ್ಯಾವಹಾರಿಕ ನಿತ್ಯ ಜೀವನದಲ್ಲಿ ಎಷ್ಟೇ ಕಾರ್ಯಗಳ ಒತ್ತಡ ಹಾಗೂ ವಿದ್ಯಾರ್ಥಿಗಳಿಗೆ ಶಾಲೆಯ ಒತ್ತಡವಿದ್ದರೂ ನಿತ್ಯ ಯೋಗಾಭ್ಯಾಸ ಜೀವನದ ಅವಿಭಾಜ್ಯ ಅಂಗವಾಗಬೇಕು. ಜಗತ್ತಿಗೆ ಯೋಗ ನೀಡಿದ ಭಾರತ ನಮ್ಮ ಭಾರತೀಯ ಮೌಲ್ಯ ಸಂಸ್ಕೃತಿ ರಕ್ಷಕರಾಗಬೇಕು ಎಂದರು. ಅಡಿಕೆ ವ್ಯವಹಾರಸ್ಥರ ಸಂಘದ ಅಧ್ಯಕ್ಷ ಆರ್.ವಿ. ಹೆಗಡೆ ಮಾತನಾಡಿ, ಎಷ್ಟೇ ಹಣ ಐಶ್ವರ್ಯಗಳಿದ್ದರೂ ಆರೋಗ್ಯ ಸಿಗುವುದಿಲ್ಲ. ಬಾಲ್ಯದಿಂದಲೇ ಯೋಗಾಭ್ಯಾಸ ಬೆಳೆಸಿಕೊಂಡರೆ ಪರಿಪೂರ್ಣ ವ್ಯಕ್ತಿತ್ವ ನಿರ್ಮಾಣವಾಗುತ್ತದೆ ಎಂದರು. ಅಧ್ಯಕ್ಷತೆ ವಹಿಸಿ ತಾಲೂಕಾ ಅಸೋಸಿಯೇಷನ್ ಅಧ್ಯಕ್ಷ ಶಂಕರ್ ಭಟ್ ತಾರಿಮಕ್ಕಿ ಮಾತನಾಡಿ, ಪ್ರಯೋಗಾತ್ಮಕವಾಗಿ ಈ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಪಾಲಕರು ಹೆಚ್ಚು ಆಸಕ್ತಿ ವಹಿಸಿ ತಮ್ಮ ಮಕ್ಕಳನ್ನು ಯೋಗದ ತರಬೇತಿಗೆ ಕಳಿಸುವ ಮೂಲಕ ಉತ್ತಮ ವ್ಯಕ್ತಿತ್ವ ರೂಪುಗೊಳ್ಳುವಂತೆ ಗಮನ ಹರಿಸಬೇಕು. ಬದುಕಿಗೆ ಹಣವೊಂದೇ ಪ್ರಧಾನವಲ್ಲ, ಆರೋಗ್ಯ ಅತ್ಯಂತ ಮಹತ್ವದ್ದು ಎಂದರು. ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ, ತಾಲೂಕಾ ಉಪಾಧ್ಯಕ್ಷ ನಾಗೇಶ್ ರಾಯ್ಕರ್, ಕೋಶಾಧ್ಯಕ್ಷ ಡಿಎನ್ ಗಾಂವ್ಕರ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹಿರಿಯ ಯೋಗ ಸಾಧಕರನ್ನು ಸನ್ಮಾನಿಸಲಾಯಿತು. ಶಿಕ್ಷಕಿ ರಾಧಾ ಭಟ್ ಪ್ರಾರ್ಥಿಸಿದರು. ಚಂದ್ರಶೇಖರ್ ಭಟ್ ಸ್ವಾಗತಿಸಿದರು. ಜಿಲ್ಲಾಧ್ಯಕ್ಷ ಅನಿಲ್ ಕರಿ ಪ್ರಾಸ್ತಾವಿಕ ಮಾತನಾಡಿದರು. ಶಿವಪ್ರಸಾದ್ ಭಟ್ ನಿರ್ವಹಿಸಿದರು. ಆಶಾ ಬಗ್ಗನಗದ್ದೆ ವಂದಿಸಿದರು.
ಯೋಗದ ಕಾರಣಕ್ಕಾಗಿ ಅನೇಕ ಜನ ತಪಸ್ಸನ್ನೇ ಮಾಡ್ತಾರೆ. ದೊಡ್ಡ ದೊಡ್ಡ ಶಹರದಲ್ಲಂತೂ ಬೆಂಗಳೂರು, ಮುಂಬೈ ಅಂತ ಸಿಟಿಗಳಲ್ಲಿ ಜೀವ ಇಟ್ಕೊಳ್ಬೇಕು ಅಂತೇಳಿ ಬೆಳಗ್ಗೆ 5 ಗಂಟೆಯಿಂದ ನೋಡ್ತಾ ಇರ್ತಾರೆ. ಆ ಜೀವ ಇಟ್ಕೊಳ್ಳೋ ಕಷ್ಟಕ್ಕಾಗಿ. ಗ್ರಾಮಾಂತರ ಪ್ರದೇಶದಲ್ಲಿ ಅಂಥ ಪರಿಸ್ಥಿತಿಗಳಿಲ್ಲ. ಇತ್ತೀಚೆಗೆ ಎಲ್ಲ ಪದಲ್ಲೂ ಆರಂಭ ಆಗಿದೆ, ನೋಡ್ತಾ ಇದ್ದೀನಿ. ಬೆಳಗ್ಗೆ.
5 ಗಂಟೆ, 5:30 ಗಂಟೆಗೆ ಜೀವ ಇಟ್ಕೊಳ್ಬೇಕು ಅಂತೇಳಿ ಕಷ್ಟಪಡ್ತಕ್ಕಂಥ ಅನೇಕ ಬಂಧುಗಳನ್ನು ನೋಡ್ತೇವೆ. ಅದೇ ಕೃಷಿ ಕ್ಷೇತ್ರದಲ್ಲಿ ಬದುಕ್ತಕ್ಕಂಥ, ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಈ ರೀತಿ ಯೋಗ ಮಾಡಬೇಕಂತ ಅನಿವಾರ್ಯತೆ, ಅವಶ್ಯಕತೆ ಇಲ್ಲ. ಅವರು ಕಠಿಣ ಪರಿಶ್ರಮದಿಂದ ಯೋಗ ಸಾಧಿಸುತ್ತಾರೆ. ಅವರ ಕೆಲಸದ ಮೂಲಕ ಅವರ ಆರೋಗ್ಯವನ್ನು ಆರೋಗ್ಯ ಸಂಪತ್ತನ್ನಾಗಿ ನಿರ್ಮಾಣ ಮಾಡ್ಕೊಳ್ತಾರೆ.
ಏನೆಲ್ಲ ಪ್ರಯೋಜನ ಅಂತ ನೀವೆಲ್ಲ ಯೋಗ ಸಾಧಕರಾಗಿದ್ದೀರಿ, ನಿಮಗೆಲ್ರಿಗೂ ಗೊತ್ತಿದೆ. ಆದರೂ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಸ್ತರಗಳಲ್ಲಿ ನಮ್ಮನ್ನು ಅತ್ಯುತ್ತಮವಾಗಿ ಮಾಡ್ತದೆ.
ಸಿಗತ್ತೆ ಶಂಕರ್ ಸರ್.